ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ Narendra Modi ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇವು ಹೈಲೈಟ್ ಪಾಯಿಂಟ್ಗಳಾಗಿರ್ತವೆ. ರೈಟ್. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಅವರ ಜನನ, Narendra Modi ಅವರ ಜನನ ಹದಿನೇಳು ಸೆಪ್ಟೆಂಬರ್ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಐವತ್ತು ಹತ್ತೊಂಬತ್ ನೂರ ಐವತ್ತು ಭಾನುವಾರದಂದಾಯ್ತು ಭಾನುವಾರದಂದಾಯ್ತು. ಇನ್ನೊಂದು ವಿಶೇಷ ಏನಂದ್ರೆ, ಏನ ಸ್ವತಂತ್ರ ಆದ ನಂತರ ಆಗಿರ್ತಕ್ಕಂಥ ಮೊಟ್ಟ ಮೊದಲ ಪ್ರಧಾನಿ ಕೂಡ Narendra Modi ಅವರು. ಅಂದ್ರೆ ಸ್ವತಂತ್ರ ಆದ್ಮೇಲೆ ಹುಟ್ಟಿರ್ತಕ್ಕಂಥವ್ರು. ಓಕೆನಾ? ರೈಟ್. ಅದಕ್ಕಿಂತ ಮುಂಚೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಸ್ವತಂತ್ರ ಬರುವ ಮುಂಚೆ ಹುಟ್ಟಿರ್ತಕ್ಕಂಥವ್ರು. ಇದು ವಿಶೇಷ ಅಂತ. ಜನ್ಮಸ್ಥಳ ಗುಜರಾತ್ನ ಗುಜರಾತ್ನ ಗುಜರಾತ್ ರಾಜ್ಯದ ಮೆಹಸಾನಾ ಜಿಲ್ಲೆಯ ವಡನಗರದಲ್ಲಿ ಅಥವಾ ವಡ್ನಗರ ಅಂತಲೂ ಕರೀತಾರೆ. ವಡ್ನಗರದಲ್ಲಿ ಇವರ ಜನನ ಆಯ್ತು, ಅವರ ಜನ್ಮಸ್ಥಳ ಅದು. ಓಕೆನಾ? ಓಕೆ. ಆ ನಂತರ ಅವರ ತಂದೆ ತಂದೆ ಹೆಸರು ನೋಡಿದ್ರೆ ದಾಮೋದರ ದಾಸ್ ದಾಮೋದರ ದಾಸ್ ದಾಮೋದರ ದಾಸ್ ಮೂಲಚಂದ್ ಮೂಲಚಂದ್ Modi. ಮತ್ತು ನೋಡಿ, ಅವರ ತಂದೆ ದಾಮೋದರ ದಾಸ್ ಮೂಲಚಂದ್ Modi. ಇವರು ಟೀ ಸ್ಟಾಲ್ ಇಟ್ಕೊಂಡು ಜೀವನ ನಡೆಸ್ತಾ ಇದ್ರಂತೆ. ಎಲ್ಲಿ? ರೈಲ್ವೆ ಸ್ಟೇಷನ್ ಒಳಗೆ. ಓಕೆ. ಆ ನಂತರ ತಾಯಿ ನೋಡಿ ಹೀರಾಬೆನ್ ಹೀರಾಬೆನ್ ಇವರ ತಾಯಿ ಹೆಸರು. ಇವರ ಪತ್ನಿ ಹೆಸರು ನೋಡಿದ್ರೆ ಶ್ರೀಮತಿ ಜಶೋದಾಬೆನ್ Modi. ಓಕೆನಾ? ಅವರ ಹದಿನೆಂಟನೇ ವರ್ಷದೊಳಗೆ ವಿವಾಹ ಮಾಡ್ತಾರೆ. ಆ ನಂತರ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಅವರು ದೂರವಾಗ್ತಾರೆ. ಅವರೇ ಶಿಕ್ಷಕರ ಒಂದು ಶಿಕ್ಷಣ ಕೊಡಿಸಿ ಅವರು ಶಿಕ್ಷಕರಾಗಿ ಕೂಡ ಕೆಲಸ ನಿರ್ವಹಿಸಿದಾರಂತೆ. ಯಾರು? ಜಶೋದಾಬೆನ್ Modi ಅವರು ಪತ್ನಿ. ಆ ನಂತರ ಒಡ ಹುಟ್ಟಿದವರು ಇಲ್ಲಿ ಸಹೋದರರು ನೋಡಿದಾರೆ. ಇಲ್ಲಿ ಇಲ್ಲಿ ಸೋಮ Modi ಇವರು ದೊಡ್ಡವರು, ಎಲ್ಲರಿಗಿಂತ ದೊಡ್ಡವರು ಇವರು ಸೋಮ Modi ಅವರು. ಆ ನಂತರ ಅಮೃತ್ Modi, ಆ ನಂತರ ಅಮೃತ್ Modi ಅವರು, ಇವರು ಎರಡನೇವರು. ಅದಾದ ನಂತರ ಪ್ರಹ್ಲಾದ್ Modi ಪ್ರಹ್ಲಾದ್ Modi ಅವರು. ಅದಾದ ನಂತರ Modi ಅವರು ಹುಟ್ಟಿದ್ದು. ಓಕೆನಾ? ಅದಾದ ನಂತರ Modi ಅವ್ರಕ್ಕಿಂತ ಚಿಕ್ಕವರು ಯಾರು ನೋಡಿದರೆ ಪಂಕಜ್ Modi ಅವರು ಪಂಕಜ್ Modi ಅವರು. ಅದಾದ ನಂತರ ವಾಸಂತಿ ಬೆನ್, ಇವರ ಸಹೋದರಿ ವಾಸಂತಿ ಬೆನ್ ಅಂತಕ್ಕಂಥವ್ರು. ಓಕೆನಾ? ವಾಸಂತಿ ಬೆನ್. ಇವರು ಐದು ಮಂದಿ ಒಡ ಹುಟ್ಟಿದರು. Modi ಅವರು ಕೂಡಿಸಿ ಆರು ಜನ ಆಗ್ತಾರೆ. ಓಕೆ. ಆ ನಂತರ Modi ಪೂರ್ಣ ಹೆಸರೇನು ಅಂತ ನೋಡಿದಾಗ Narendra ಮೋ Narendra ದಾಮೋದರ ದಾಸ್ ದಾಮೋದರ ದಾಸ್ Modi, ದಾಮೋದರ ದಾಸ್ Modi ಯವರ ಪೂರ್ಣ ಹೆಸರಾಗಿರ್ತಕ್ಕಂಥದ್ದು. ಆ ನಂತರ ಪ್ರಸಿದ್ಧಿ ಹೆಸರುಗಳು, ಒಬ್ಬೊಬ್ಬರು ಒಂದೊಂಥರ ಪ್ರಸಿದ್ಧಿ ಹೆಸರು ಇರ್ತಾರೆ. ಅದೇ ರೀತಿ Modi ಯವರ ಪ್ರಸಿದ್ಧಿ ಹೆಸರು Modi ಅಂತ ಕರೀತಾರೆ, ನಮೋ ಅಂತ ಕರೀತಾರೆ, ಮೋದಿಜಿ ಅಂತಾನು ಮೋದಿಜಿ ಅಂತಾನು ಕರೀತಾರೆ. ಓಕೆ, ಆ ನಂತರ ಇವರ ಬಾಲ್ಯದಲ್ಲಿ ಏನ್ ವಿಶೇಷ ಅಂತಂದ್ರೆಗಿನ ವಡ್ನಗರದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ, ವಡ್ನಗರದ ವಡ್ನಗರದಲ್ಲಿ ರೈಲು ನಿಲ್ದಾಣದಲ್ಲಿ ನಿಲ್ದಾಣದಲ್ಲಿ ತಮ್ಮ ತಂದೆಯ ತಮ್ಮ ತಂದೆಯ ಟೀ ಸ್ಟಾಲ್ನಲ್ಲಿ ಟೀ ಸ್ಟಾಲ್ ಟೀ ಸ್ಟಾಲ್ನಲ್ಲಿ ಸಹಾಯಕ್ಕೆ ಟೀ ಮಾರ್ತಿದ್ರಂತ ನೋಡಿ. ಬಾಲ್ಯದಂತಹ ಒಂದು ಬಡತನದೊಳಗೆ ಬೆಳೆದಿರ್ತಕ್ಕಂಥವ್ರು Narendra Modi ಅವರು. ಓಕೆನಾ? ಅವರ ತಂದೆ ಜೊತೆಗೆ ಸಹಾಯಕ್ಕಾಗಿ ಟೀ ಕೂಡ ಮಾರ್ತಾ ಇದ್ರು ಅಂತಕ್ಕಂಥದ್ದು ನಾವು ಪ್ರಚಲಿತದಲ್ಲಿ ನಾವು ಕೇಳ್ತಾ ಇದ್ದೇವೆ. ಆ ಅಂತ ನೋಡಿ, ಮಾರುತ್ತಿದ್ದರು. ಆನಂತರ ಇವರ ಶಿಕ್ಷಣದ ಬಗ್ಗೆ ನೋಡಿದಾರೆ, ಇಲ್ಲಿ ಶಿಕ್ಷಣದ ಬಗ್ಗೆ ನೋಡಿದಾರೆ ಇವರು ವಡ್ನಗರದಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸ್ತಾರೆ. ಅಲ್ಲೇನೆ ವಡ್ನಗರದಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ರು ಅಂತಕ್ಕಂಥದ್ದು ಇಲ್ಲಿ ಕೇಳ್ಬೋದು. ಆ ನಂತರ ಪ್ರಾಥಮಿಕ ಶಿಕ್ಷಣ. ಆ ನಂತರ ನೋಡಿ, ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಗುಜರಾತ್ ಗುಜರಾತ್ ಬೋರ್ಡ್ನಿಂದ ಗುಜರಾತ್ ಬೋರ್ಡ್ನಿಂದ ಎಸ್ ಎಸ್ ಸಿ ಹತ್ತನೇ ತರಗತಿ ಪಾಸ್ ಆಗ್ತಾರೆ. ಬೋರ್ಡ್ನಿಂದ ಹತ್ತನೇ ತರಗತಿ ಪಾಸ್ ಆದ್ರು ಅಂತಕ್ಕಂಥದ್ದು. ಓಕೆನಾ? ಎಸ್ ಎಸ್ ಸಿ. ಅದ ಅಂತ ನೋಡಿ, ಹತ್ತೊಂಬತ್ ನೂರ ಎಪ್ಪತ್ತ ಎಂಟರಲ್ಲಿ ದೆಹಲಿಯ ವಿಶ್ವವಿದ್ಯಾಲಯದಲ್ಲಿ ಬಿ ಎ ಪದವಿ ಮುಗಿಸಿದರು. ಇಲ್ಲಿ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಮುಗಿಸಿರ್ತಕ್ಕಂಥದ್ದು ಇವರು. ಓಕೆನಾ? ದೆಹಲಿಯ ವಿಶ್ವವಿದ್ಯಾಲಯದಿಂದ ಬಿ ಎ ಪದವಿ ಆ ಅಂತ ನೋಡಿ, ವಿಶ್ವವಿದ್ಯಾಲಯದಿಂದ ಬಿ ಎ ಪದವಿ. ಹತ್ತೊಂಬತ್ ನೂರ ಎಂಬತ್ ಮೂರರಲ್ಲಿ ಗುಜರಾತ್ ವಿಶ್ವವಿದ್ಯಾಲಯದಿಂದ ಎಂ ಎ ಮುಗಿಸ್ತಾರೆ ಪೊಲಿಟಿಕಲ್ ಸೈನ್ಸ್ನೊಳಗೆ. ಇದು ಕೂಡ ಮುಕ್ತ ವಿಶ್ವವಿದ್ಯಾಲಯ ಇದು. ಓಕೆನಾ? ಆ ನಂತರ ಧರ್ಮ, ಇವರ ಧರ್ಮದ ಬಗ್ಗೆ ನೋಡಿದರೆ ಭಾರತೀಯ ಹಿಂದೂ, ಇವರು ಭಾರತೀಯ ಹಿಂದೂ ಆಗಿರ್ತಕ್ಕಂಥದ್ದು. ಇವರ ಒಂದು ಜಾತಿಯ ಬಗ್ಗೆ ಆದ್ರೆ ಒ ಬಿ ಸಿ. ಓಕೆನಾ? ಒ ಬಿ ಸಿ ಸೇರಿದವರು ಮೋದ್ ಘಾಂಚಿ ಅಂತಕ್ಕಂಥದ್ದು ನೋಡಿದ್ರೆ ಮೋದ್ ಘಾಂಚಿ. ಓಕೆ, ಆ ಅಂತ ನೋಡಿ, ನೆಚ್ಚಿನ ನಾಯಕರು ಯಾರಾಗಿದ್ರು ಅಂದ್ರೆ ಗಾಂಧೀಜಿಯವರು ಇವರ ನೆಚ್ಚಿನ ನಾಯಕರಾಗಿದ್ರು, ಗಾಂಧೀಜಿ. ಅದಾಂತರ ಇನ್ನೊಬ್ರು ಯಾರಂದ್ರೆ ಸ್ವಾಮಿ ವಿವೇಕಾನಂದ, ಸ್ವಾಮಿ ವಿವೇಕಾನಂದರು ಇವರ ನೆಚ್ಚಿನ ನಾಯಕರಾಗಿದ್ರು ಅಂತಕ್ಕಂಥ ಹೇಳ್ತಾರೆ. ನೆಚ್ಚಿನ ರಾಜಕಾರಣಿ, ಇವರ ನೆಚ್ಚಿನ ರಾಜಕಾರಣಿ ಯಾರೇ? ಶ್ಯಾಮ ಪ್ರಸಾದ್ ಶ್ಯಾಮ ಪ್ರಸಾದ್ ಮುಖರ್ಜಿ ಮುಖರ್ಜಿ. ಓಕೆನಾ? ಮುಖರ್ಜಿ ಅವರು. ಆ ನಂತರ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ನನ್ನ ಗುರುಗಳಂತಲೂ ಕೂಡ ಅನೇಕ ಭಾಷಣಗಳಲ್ಲಿ ಅವರು ಹೇಳಿರ್ತಕ್ಕಂಥದ್ದು ಅಟಲ್ ಬಿಹಾರಿ ವಾಜಪೇಯಿ.
ಆ ನಂತರ ನೆಚ್ಚಿನ ಗಾಯಕರು ಯಾರಾಗಿದ್ರು ಅಂದ್ರೆ ಇನ್ನ ಲತಾ ಮಂಗೇಶ್ಕರ್ ಅವರು ಇವರ ನೆಚ್ಚಿನ ಗಾಯಕರಾಗಿದ್ದರಂತೆ. ನೆಚ್ಚಿನ ಗಾಯಕರು ಲತಾ ಮಂಗೇಶ್ಕರ್. ಆ ನಂತರ ಸ್ವರಚಿತ ಪುಸ್ತಕಗಳಲ್ಲಿ ನೋಡಿದಾರೆ, ಅವರ ಸ್ವರಚಿತ ಪುಸ್ತಕಗಳು ನೋಡಿದಾರೆ. Exam warriors, exam warriors okay. ಅದ ನಂತರ ಜ್ಯೋತಿ ಪುಂಜ್ ಅಂತಕ್ಕಂಥದ್ದು, ಜ್ಯೋತಿ ಪುಂಜ್, ಜ್ಯೋತಿ ಪುಂಜ್. ಆ ನಂತರ ಪ್ರೇಮ್ ತೀರ್ಥ್, ಪ್ರೇಮ್ ತೀರ್ಥ್ ಅಂತಕ್ಕಂಥ ಪುಸ್ತಕ, Prem Tirth. A journey, a journey poems, a journey poems ಅಂತಕ್ಕಂಥದ್ದು. Adab of love, Adab of love ಅಂತಕ್ಕಂಥದ್ದು, Adab of love. Letters of mother, letters of mother. ನಿಮಗೆ ಹೆಚ್ಚಿನ ಒಂದು ಪುಸ್ತಕಗಳು ಗೊತ್ತಿದ್ದ ಸ್ವರಚಿತ ಪುಸ್ತಕಗಳು ಹಾಗೆ ಕಾನ್ಸ್ಟಲಿ ಕಮೆಂಟ್ ಮಾಡಿ, ನಾನು ಓದಿ ತಿಳ್ಕೊತೇನೆ, ಎಲ್ಲರೂ ಓದಿ ತಿಳ್ಕೊತಾರೆ ಅಂತ ಹೇಳ್ತಾ ಮುಂದೆ ನೋಡ್ತಾ ಹೋಗೋಣ ನೋಡಿ. ಆರ್ ಎಸ್ ಎಸ್ ಪ್ರವೇಶ, ವಕೀಲ್ ಸಾಬ್ರವರಿಂದ ಇವರು ಆರ್ ಎಸ್ ಎಸ್ ಪ್ರವೇಶ ಆಗ್ತಾರೆ. ಪ್ರವೇಶ ಆಗುವಾಗ ಅವರಿಗೆ ಕೇವಲ ಎಂಟು ವರ್ಷ ವಯಸ್ಸಾಗಿತ್ತಂತೆ. ಓಕೆನಾ? ಇವರು ರಾಜಕೀಯ ಒಂದು ಪ್ರವೇಶದ ಬಗ್ಗೆ ಒಂದೊಂದಾಗಿ ನೋಡಿದ್ದಾರೆ. ಹತ್ತೊಂಬತ್ ನೂರ ಎಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಏನಾಗ್ತದೆ ಅಂದ್ರೆ ಗುಜರಾತ್ ಲೋಕ ಸಂಘರ್ಷ ಸಮಿತಿಯ ಲೋಕ ಸಂಘರ್ಷ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಯಾರು? ಪ್ರಧಾನ ಕಾರ್ಯದರ್ಶಿಯಾದರು. ರಾಜಕೀಯ ಪ್ರವೇಶ ನೋಡಿ ಯಾವ ರೀತಿಯಾಗಿ ಒಂದೊಂದು ಹೇಳ್ತಾ ಹೋಗ್ತೇನೆ. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಗುಜರಾತ್ ಲೋಕ ಸಂಘರ್ಷ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದರು ಅಂತಕ್ಕಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಆರ್ ಎಸ್ ಎಸ್ ಸಂಭಾಗ್ ಪ್ರಚಾರಕರಾದರು, ಸಂಭಾಗ್ ಪ್ರಚಾರಕರಾದರು. ಆ ನಂತರ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಆರ್ ಎಸ್ ಎಸ್ ನಿಂದಲೇ ದೆಹಲಿಯಲ್ಲಿ ಕೆಲಸ ಮಾಡಲು ಹೋದ್ರು. ನೋಡಿ, ಆರ್ ಎಸ್ ಎಸ್ ನಿಂದಲೇ ದೆಹಲಿಗೆ ಕೆಲಸ ಮಾಡಲು ಹೋದ್ರಲ್ಲಿ ಇದ್ರ ಮೂಲಕನೇ. ಆ ನಂತರ ಹತ್ತೊಂಬತ್ತು ನೂರ ಎಂಬತ್ತೈದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಆರ್ ಎಸ್ ಎಸ್ ನಿಂದ BJP ಗೆ ನೇಮಕಗೊಂಡ್ರು, BJP ಗೆ ನೇಮಕಗೊಂಡ್ರು ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ BJP ನೇಮಕ. ಅದಾನಂತರ ಹತ್ತೊಂಬತ್ ನೂರ ಎಂಬತ್ತ ಆರು ಎಲ್ ಕೆ ಅಡ್ವಾಣಿ ನಂತರ ಎಲ್ ಕೆ ಅಡ್ವಾಣಿ ನಂತರ Modi Modi BJP ಅಧ್ಯಕ್ಷರಾಗ್ತಾರೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ಆ ನಂತರ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಅಹಮದಾಬಾದ್ ಮುನಿಸಿಪಲ್ ಚುನಾವಣೆಯಲ್ಲಿ ಅಹಮದಾಬಾದ್ ಮುನಿಸಿಪಲ್ ಚುನಾವಣೆಯಲ್ಲಿ BJP ಪರ BJP ಪರ ಪ್ರಚಾರ ಮಾಡಿ ಪ್ರಚಾರ ಮಾಡಿ ಅಲ್ಲಿ BJP ಗೆಲ್ಲುವಂತೆ ಮಾಡಿದ್ರು, BJP ಗೆಲ್ಲುವಂತೆ ಮಾಡಿದ್ರು ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಓಕೆ, ಆ ನಂತರ ಮುಂದೆ ನೋಡ್ತಾ ಹೋಗೋಣ. ಇವರು ಮುಂದೆ ಮುಖ್ಯಮಂತ್ರಿ ಆಗ್ತಾರೆ. ಯಾವ ರೀತಿ ಆಗ್ತಾರೆ ನೋಡಿ ಇಲ್ಲಿ ಮುಖ್ಯಮಂತ್ರಿ ಅಂತಕ್ಕಂಥದ್ದು. ಎರಡ್ ಸಾವಿರದ ಒಂದರಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಗುಜರಾತ್ ಮುಖ್ಯಮಂತ್ರಿ ಕೇಶಭಾಯಿ ಪಾಟೀಲ್ ಕೇಶಭಾಯಿ ಪಾಟೀಲ್ ಇದ್ರು. ಅವಾಗ ಏನಾಯ್ತು ಎರಡ್ ಸಾವಿರದ ಒಂದರಲ್ಲಿ ಅಂದ್ರೆ ಆರೋಗ್ಯದಲ್ಲಿ ಏರುಪೇರು ಆಯ್ತು ಅವರಿಗೆ, ಆರೋಗ್ಯದಲ್ಲಿ ಏರುಪೇರು ಉಂಟಾಯ್ತು. ಆ ಸಮಯದಲ್ಲಿ ಆ ಸಮಯದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಭುಜ್ ಭುಜ್ ಭೂಕಂಪ ಆಯ್ತು. ಗುಜರಾತ್ನಲ್ಲಿ ಭುಜ್ ಭೂಕಂಪ ಉಂಟಾಯ್ತು. ಇದರಿಂದ ಏನಾಗ್ತದಂದ್ರೆ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನು ಅನುಭವಿಸ್ತಾರೆ. ಆಕ ಸಾವನ್ನು ನಿರ್ವಹಿಸಿದ ಸಾವು ಆಯ್ತು. ಆಗ ನಿರ್ವಹಣೆ ಅಸಾಧ್ಯವಾಯ್ತು ಅವರಿಗೆ. ಯಾರಿಗೆ? ಆ ಹಿಂದಿನ ಕಾಲದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೇಶಭಾಯ್ ಪಾಟೀಲ್ ರವರಿಗೆ. ಓಕೆ, ಆಗೇನಾಯ್ತು, ಇವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಎರಡ್ ಸಾವಿರದ ಒಂದರಲ್ಲಿ. ಏಳು ಅಕ್ಟೋಬರ್ ಎರಡ್ ಸಾವಿರದ ಒಂದರಲ್ಲಿ Modi ಅಲ್ಲಿ ಮುಖ್ಯಮಂತ್ರಿಯಾದ್ರು. ಓಕೆನಾ, ಮುಖ್ಯಮಂತ್ರಿ ಆದ್ರು. ಇದು ರಾಜಕೀಯ ಪ್ರವೇಶ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಇದು ಕಾರಣ. ಅದಾನಂತರ ಏನಾಯ್ತು ನೋಡಿ, ಎರಡ್ ಸಾವಿರದ ಎರಡರ ಅವಧಿ ಮತ್ತೆ ಚುನಾವಣೆ ನಡೀತದೆ. ಆಗೇನಾಗ್ತದೆ, ಗುಜರಾತ್ನಲ್ಲಿ ಎರಡನೇ ಅವಧಿ ಮುಖ್ಯಮಂತ್ರಿಯು ಕೂಡ ಇವರೇ ಆಗ್ತಾರೆ. ಆ ನಂತರ ಎರಡ್ ಸಾವಿರದ ಏಳರಲ್ಲಿ ಮತ್ತೆ ಚುನಾವಣೆ ನಡೀತದೆ. ಗುಜರಾತ್ನ ಮೂರನೇ ಅವಧಿಯ ಮುಖ್ಯಮಂತ್ರಿ ಮತ್ತೆ ಮೋದಿಯವರೇ ಆಗ್ತಾರೆ ಅಂತಕ್ಕಂಥದ್ದು. ಎರಡ್ ಸಾವಿರದ ಹನ್ನೆರಡರಲ್ಲಿ ಗುಜರಾತ್ನಲ್ಲಿ ಮತ್ತೆ ಚುನಾವಣೆ ನಡೀತದೆ. ನಾಲ್ಕನೇ ಅವಧಿಯ ಮುಖ್ಯಮಂತ್ರಿ ನಾಲ್ಕನೇ ಅವಧಿ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಧಾನಸಭೆಗೆ ರಾಜೀನಾಮೆ ನೀಡ್ತಾರೆ. ಯಾಕಂದ್ರೆ ಮುಂದೆ ಅವರು ಪ್ರಧಾನಿ ಅಭ್ಯರ್ಥಿಯಾಗಿ ಹೋಗ್ತಾ ಇದ್ರು, ಆದ ಕಾರಣ ಅದಕ್ಕೆ ರಾಜೀನಾಮೆ ನೀಡ್ತಾರೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ನಿಂತ್ಕೊಂತಾರೆ. ಆಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತದ ಹದಿನಾಲ್ಕನೇ ಪ್ರಧಾನಮಂತ್ರಿಯಾಗಿ ಪ್ರಧಾನಮಂತ್ರಿಯಾಗಿ ಇಪ್ಪತ್ತಾರು ಮೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ಅಂತಕ್ಕಂಥದ್ದು. ಆಗ ಇವರು ಭಾರತ ಹದಿನಾಲ್ಕನೇ ಪ್ರಧಾನಮಂತ್ರಿಯಾಗಿ ಸ್ವೀಕರಣೆ ಮಾಡಿದ್ರು. ಅನಂತರ ಮತ್ತೆ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಚುನಾವಣೆ ನಡೀತದೆ ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಎರಡನೇ ಬಾರಿ. ಆಗ ಎರಡನೇ ಅವಧಿಯಲ್ಲಿ ಕೂಡ ಭಾರತ ಪ್ರಧಾನಿಯಾಗಿ ಮರು ಆಯ್ಕೆಯಾಗ್ತಾರೆ. ಅತ್ಯಂತ ದೊಡ್ಡ ಮೆಜಾರಿಟಿಯೊಂದಿಗೆ ಆಯ್ಕೆ ಆಗ್ತಾರೆ. ಓಕೆ, ಎರಡನೇ ಅವಧಿಯ ಭಾರತ ಪ್ರಧಾನಿಯಾಗಿ ಮರು ಆಯ್ಕೆ. ಆನಂತರ ಮೂರನೇ ಅವಧಿ ನೋಡಿದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಡೀತದೆ. ಮೂರನೇ ಅವಧಿಯಲ್ಲಿ ಭಾರತ ಪ್ರಧಾನಿಯಾಗಿ ಮರು ಆಯ್ಕೆ ಆಗ್ತಾರೆ. ಇದನ್ನ ಎಲ್ಲ ಒಂದು ವಿವರಣೆ ಏನ್ ಮಾಡಿದೀನಿ ಅಂದ್ರೆ, ಕೊನೆಗೆ ನಾನು ಯಾರೆಲ್ಲ ಬರ್ತಾ ಇದ್ರೆ ಈ ಒಂದು ಆಹ್ವಾನಕ್ಕೆ ಎಷ್ಟು ಸಮಯಕ್ಕೆ ನಡೀತದೆ ಅಂತಕ್ಕಂಥದ್ದು ನಾನು ತಿಳಿಸಿದ್ದೀನಿ, ಕೊನೆಗೆ ತಿಳಿಸಿದ್ದೀನಿ. ಓಕೆನಾ, ಅದನ್ನು ಕೂಡ ಪೂರ್ಣವಾಗಿ ನೋಡಿ ಮಾಹಿತಿ ನಿಮಗೆ ನೀಟಾಗಿ ತಿಳಿಲಿಕ್ಕೆ ಸಾಧ್ಯ. ಇವರೊಂದು ಸಾಧನೆಗಳು ನೋಡಾರೆ ಇವರೊಂದು ಸಾಧನೆಗಳು ನೋಡಾರೆ ಸಾಧನೆಗೆ ಇಲ್ಲಿ ಏನ್ ಮಾಡಿದ್ರೆ ಅಂದ್ರೆ, ಇಂಡಿಯಾ ಟುಡೇ ನಡೆಸಿದ ಎರಡ್ ಸಾವಿರದ ಏಳರಲ್ಲಿ ಎರಡ್ ಸಾವಿರದ ಏಳರಲ್ಲಿ ರಾಷ್ಟ್ರವ್ಯಾಪ್ತಿ ರಾಷ್ಟ್ರವ್ಯಾಪ್ತಿ ಸಮೀಕ್ಷೆಯಲ್ಲಿ ಅತ್ಯುತ್ತಮ ಮುಖ್ಯಮಂತ್ರಿ ಅಂತಕ್ಕಂಥದ್ದು ಕೊಡ್ತಾರೆ. ಅತ್ಯುತ್ತಮ ಮುಖ್ಯಮಂತ್ರಿ ಅಂತಕ್ಕಂಥದ್ದು ಇವರ ಹೆಸರ ಮೇಲೆ ಇರ್ತಕ್ಕಂಥದ್ದು. ಆನ್ಸರ್ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೇಳರಲ್ಲಿ ಟೈಮ್ಸ್ ನಿಯಮಿತ ಟೈಮ್ಸ್ ನಿಯಮಿತ ಕಾಲಿಕ ವಿಶ್ವದ ನೂರು ವಿಶ್ವದ ನೂರು ಅತ್ಯಂತ ಅತ್ಯಂತ ಪ್ರಭಾವಿಶಾಲಿ ವ್ಯಕ್ತಿಗಳಲ್ಲಿ ಪ್ರಭಾವಿಶಾಲಿ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ರು ಅಂತಕ್ಕಂಥದ್ದು ತಿಳಿಸಿರ್ತಕ್ಕಂಥ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೇಳರಲ್ಲಿ ಟೈಮ್ಸ್ ನಿಯಮಿತ ಕಾಲಿಕ ವಿಶ್ವ ನೂರು ಅತ್ಯುತ್ತಮ ಪ್ರಭಾವಶಾಲಿ ವ್ಯಕ್ತಿಗಳಲ್ಲಿ ಇವರು ಒಬ್ರು ಅಂತಕ್ಕಂಥದ್ದು. ಆ ನಂತರ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನೆಂಟು ಫೋರ್ಬ್ಸ್ ಮ್ಯಾಗಝಿನ್ ಫೋರ್ಬ್ಸ್ ಮ್ಯಾಗಝಿನ್ ಅತ್ಯಂತ ಪ್ರಸಿದ್ಧ ಮ್ಯಾಗಝಿನ್ ಇದು. ಫೋರ್ಬ್ಸ್ ಮ್ಯಾಗಝಿನ್ ಅವರು ವಿಶ್ವದ ಒಂಬತ್ತನೇ ಅತ್ಯಂತ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಯಾದರು ಅಂತಕ್ಕಂಥದ್ದು ತಿಳಿಸ್ತದೆ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನೆಂಟರಲ್ಲಿ. ಓಕೆನಾ? ಆ ಅಂತ ಈಗ ಮಾರ್ನಿಂಗ್ ಕನ್ಸಲ್ಟ್ ಮಾರ್ನಿಂಗ್ ಕನ್ಸಲ್ಟ್ ವರದಿ ಪ್ರಕಾರ ವರದಿ ಪ್ರಕಾರ ಶೇಕಡ ಎಪ್ಪತ್ತಾರರಷ್ಟು ಶೇಕಡ ಎಪ್ಪತ್ತಾರರಷ್ಟು ವಿಶ್ವ ನಾಯಕರಲ್ಲಿ ಅಗ್- ಅಗ್ರಸ್ಥಾನ ವಿಶ್ವ ನಾಯಕರಲ್ಲಿ ಅಗ್ರಸ್ಥಾನ ಅಗ್ರಸ್ಥಾನ ಇವರಿಗೆ ನೀಡಿದೆ ಅಂತಕ್ಕಂಥದ್ದು ಹೇಳಿರ್ತಕ್ಕಂಥದ್ದು. ಓಕೆ, ಇವರಿಗೆ ಬಂದ್ ಸಂದಿರ್ತಕ್ಕಂಥ ಪ್ರಶಸ್ತಿಗಳಾದರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭೂತಾನ್ ಅತ್ಯುನ್ನತ Order of the Dragon King ಪ್ರಶಸ್ತಿ ಇವರಿಗೆ ನೀಡಿರ್ತಕ್ಕಂಥದ್ದು. ಅದಾದ ನಂತರ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈಜಿಪ್ಟ್ನ ಅತ್ಯುನ್ನತ ಆರ್ಡರ್ ಆಫ್ ನೈಲ್ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ಆಗಸ್ಟ್ ಇಪ್ಪತ್ತ್ ಮೂರು ಗ್ರೀಕ್ನ ಪ್ರತಿಷ್ಠಿತ ಪ್ರಶಸ್ತಿ ಆಗ್ತಕ್ಕಂಥ Grand Cross of the Order ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ಜುಲೈ ಎರಡ್ ಸಾವಿರದ ಮೂರರಲ್ಲಿ ಫ್ರಾನ್ಸ್ ಸರ್ಕಾರ Grand Cross of the Legion of the Honour ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫಿಜಿಯನ್ ಅತ್ಯುತ್ತಮ Companion of the Order of Fiji ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ಡಿಸೆಂಬರ್ ಎರಡ್ ಸಾವಿರದ ಒಂದರಲ್ಲಿ ಭೂತಾನ್ ಪ್ರಧಾನಿ Order of the Druk Gyalpo ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯು ಎಸ್ ಸರ್ಕಾರ ಲೀಜನ್ ಆಫ್ ಮೆರಿಟ್ ಅತ್ಯುತ್ತಮ ಸೇವೆ ಪ್ರಶಸ್ತಿ ನೀಡಿರ್ತಕ್ಕಂಥದ್ದು. ನಾನು ಕೆಲವೊಂದು ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಾನು ನಿಮ್ಮಲ್ಲಿ ಹೇಳಿದ್ದೇನೆ. ಇನ್ನು ಅನೇಕ ಪ್ರಶಸ್ತಿಗಳು ಇದಾವೆ ಅಂತಕ್ಕಂಥ ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆ, ಅದಾಂತರ ನೋಡಿ, ಇಲ್ಲಿ ಪ್ರಮುಖ ನಿರ್ಧಾರಗಳು ಮತ್ತು ಸಾಧನೆಗಳ ಬಗ್ಗೆ ನೋಡಾರೆ. ಪ್ರಮುಖ ನಿರ್ಧಾರಗಳು ಮತ್ತು ಸಾಧನೆಗಳ ಬಗ್ಗೆ ಒಂದೊಂದಾಯ್ತು ನಿಮ್ಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದ್ರು. ಆ ನಂತರ ರಾಮ ಮಂದಿರ ನಿರ್ಮಾಣ ಮಾಡಿದ್ರು. ಕಾಶಿ ವಿಶ್ವನಾಥ ಕಾರಿಡಾರ್ ಅನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಕಾಶಿ ವಿಶ್ವನಾಥ ಕಾರಿಡಾರ್ ನಿರ್ಮಾಣ ಮಾಡಿದ್ರು. ಅದಾನಂತರ ಕೋವಿಡ್ ನಿರ್ವಹಣೆ ಲಸಿಕೆ ನೀಡತಕ್ಕಂಥದ್ದು, ಕೋವಿಡ್ ನಿರ್ವಹಣೆ ನಿರ್ವಹಣೆ ಮತ್ತು ಲಸಿಕೆ ನೀಡತಕ್ಕಂಥದ್ದು. ಯು ಪಿ ಐ ಡಿಜಿಟಲ್ ತಂದಿರತಕ್ಕಂಥದ್ದು, ಯು ಪಿ ಐ ಡಿಜಿಟಲ್ ತಂದಿರತಕ್ಕಂಥದ್ದು. ಆನಂತರ ಆರ್ಥಿಕ ಸೇರ್ಪಡೆ. ಓಕೆ, ಆ ಅಂತ ನೋಡಿ, ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಜಲಶಕ್ತಿ, ಜಲಶಕ್ತಿ, ಜಿ ಎಸ್ ಟಿ ಆರ್ಥಿಕತೆ ತಂದಿರತಕ್ಕಂಥದ್ದು ಜಿ ಎಸ್ ಟಿ, ಕಲ್ಯಾಣ ಯೋಜನೆಗಳು, ಕಲ್ಯಾಣ ಯೋಜನೆಗಳು, ಜನ್ಧನ್ ಯೋಜನೆ, ಜನ್ಧನ್ ಯೋಜನೆ, ಆಯುಷ್ಮಾನ್ ಭಾರತ್, ಆಯುಷ್ಮಾನ್ ಭಾರತ್, ಉಜ್ವಲ, ಹೀಗೆ ಅನೇಕ ಯೋಜನೆಗಳನ್ನು ತಂದಿರತಕ್ಕಂಥದ್ದು, ಜನಪ್ರಿಯ ಹೊಂದಿರತಕ್ಕಂಥದ್ದು. ಓಕೆನಾ? ಇನ್ನು ಯಾವ ಇದಾವೆ ಗೊತ್ತಿದ್ದಲ್ಲಿ ಕಾನ್ಸ್ಟಲಿ ಕೌಂಟ್ ಮಾಡಿ. ಆ ನಂತರ ಮುಖ್ಯವಾಗಿ ನೋಡಿ, ಪ್ರಮಾಣ ಸ್ವೀಕರಣೆ ಮಾಡ್ತಾ ಇದ್ರೆ ಯಾವಾಗ ಅಂತ ಇವರು ಸತತ ಎರಡ್ ಸಾವಿರದ ಹದಿನಾಲ್ಕರಿಂದ ಈಗ ಮೂರನೇ ಅವಧಿಗೆ ಇವರು ಒಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಇವರು ಪ್ರಮಾಣ ವಚನ ಸ್ವೀಕರಣ ಮಾಡ್ತಾ ಇದ್ದಾರೆ ಪ್ರಧಾನಿಯಾಗಿ ಅಂತಕ್ಕಂಥದ್ದು ಮೂರನೇ ಅವಧಿಗೆ. ಯಾವಾಗ ಸ್ಥಳ ನೋಡಿದರೆ ಇಲ್ಲಿ ಸ್ಥಳ ರಾಷ್ಟ್ರಪತಿ ಭವನ ದೆಹಲಿಯೊಳಗೆ, ರಾಷ್ಟ್ರಪತಿ ಭವನ್ ದೆಹಲಿಯೊಳಗೆ ಇವರ ಪ್ರಮಾಣ ಸ್ವೀಕರಣೆ ನಡೀತಾ ಇದೆ. ಆ ನಂತರ ಪ್ರಮಾಣ ಸ್ವೀಕರಣೆ ಸಮಯ ಯಾವಾಗ ಅಂದ್ರೆ ಇನ್ನ ಸಂಜೆ ಏಳು ಹದಿನೈದಕ್ಕೆ ಅಂತಕ್ಕಂಥದ್ದು. ಮೋದಿಯವರ ಪ್ರಮಾಣ ಸ್ವೀಕರಣೆಗೆ ಬಂದ ಗಣ್ಯರು ನೋಡಿದರೆ ಮಾಲ್ಡೀವ್ಸ್ ಅಧ್ಯಕ್ಷರಾಗಿರ್ತಕ್ಕಂತಹ ಮೊಹಮ್ಮದ್ ಮುಯಿಜಾ ಅಂತಕ್ಕಂಥವ್ರು, ಶ್ರೀಲಂಕಾರ ಅಧ್ಯಕ್ಷರಾಗಿರ್ತಕ್ಕಂಥ ರಾನಿಲ್ ವಿಕ್ರಮಸಿಂಘಿ, ರಾನಿಲ್ ವಿಕ್ರಮಸಿಂಘಿ ಅವರು, ಬಾಂಗ್ಲಾದೇಶ ಬಾಂಗ್ಲಾದೇಶದಿಂದ ಪ್ರಧಾನಿಯಾಗಿರ್ತಕ್ಕಂಥ ಶೇಖ್ ಹಸೀನಾ ಅವರು, ನೇಪಾಳ ನೇಪಾಳದಿಂದ ನೋಡಿದರೆ ಪ್ರಧಾನಿಯಾಗಿರ್ತಕ್ಕಂಥ ಪುಷ್ಪ ಕಮಲ್ ಪುಷ್ಪ ಕಮಲ್ ದಹಾಲ್ ಅಂತಕ್ಕಂಥವ್ರು, ಪುಷ್ಪ ಕಮಲ್ ದಹಾಲ್. ಭೂತಾನ್ ಭೂತಾನ್ನ ಪ್ರಧಾನಿ ತ್ಯಾರಿಂಗ್ ಟೋಬ್ಗೆ ಅವರು. ಓಕೆ, ಆ ನಂತರ ಸಿಶೇಲ್ ಸಿಶೇಲ್ಸ್ನ ಉಪಾಧ್ಯಕ್ಷ ಅಹಮದ್ ಅಫೀಫ್ ಅವರು ಬರ್ತಾ ಇದ್ದಾರೆ, ಈ ಒಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರಂತೆ. ಮಾರಿಷ್ನಿಂದ ಮಾರಿಷ್ ಮಾರಿಷ್ನ ಪ್ರಧಾನ ಆಗಿರ್ತಂತ ಪ್ರವಿಂದ್ ಜುಗ್ನಾಥ್ ಅವರು. ಓಕೆನಾ, ರೈಟ್. ಹಾಗೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತು ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನೀವು ಹೆಚ್ಚಿನ ಒಂದು ಮಾಹಿತಿ ಗೊತ್ತಿದ್ದ ಕಾನ್ಸ್ಟಲಿ ಕಾಮೆಂಟ್ ಮಾಡಿ, ನಾನು ತಿಳ್ಕೊಳ್ತೇನೆ, ಎಲ್ಲರೂ ತಿಳ್ಕೊಳ್ತಾರೆ ಅಂತ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.